ಇನ್ನು ಎರಡು ವರ್ಷದಲ್ಲಿ ಎತ್ತಿನ ಹೊಳೆ ನೀರನ್ನ ತಾಲೂಕಿನ ಕೆರೆಗಳಿಗೆ ಹರಿಸಲಾಗುವುದು ಎಂದು ಗೌರಿಬಿದನೂರು ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ತಿಳಿಸಿದರು. ಬುಧವಾರ ತಾಲೂಕು ಆಡಳಿತ ಸೌಧದಲ್ಲಿ ಹಮ್ಮಿಕೊಂಡಿದ್ದ ಜನಸ್ಪಂದನ ಮತ್ತು ಖಾತಾ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಎತ್ತಿನ ಹೊಳೆ ಕಾಮಗಾರಿಯು ವೇಗವಾಗಿ ಸಾಗುತ್ತಿದ್ದು, ಎರಡು ವರ್ಷದ ಒಳಗೆ ನೀರು ಹರಿಸಿ ತಾಲೂಕಿನ ಜನರ ನೀರಿನ ಬವಣೆಯನ್ನ ತೀರಿಸುವುದಾಗಿ ತಿಳಿಸಿದರು. ಪ್ರತಿ ತಿಂಗಳು ತಾಲೂಕು ಆಡಳಿತ ಸೌಧದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತಿದೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ನೀಡಿದ ಅರ್ಜಿಗಳನ್ನು ಕಾನೂನು ತೊಡಕು ಇರುವ ಅರ್ಜಿಗಳನ್ನು ಹೊರತುಪಡಿಸಿ ಉಳಿದ ಶೇಕಡ ಎಂಬತ್ತರಷ್ಟು ಸಮಸ್ಯೆಗಳನ್ನು ಹಂತ ಹಂತವಾಗಿ ಪರಿಷ್ಕರಿಸಲಾಗಿದೆ ಎಂದರು. ಅಧಿಕಾರಿಗಳು ಸಾರ್ವಜನಿಕರ ಕೆಲಸವನ್ನ ವಿಳಂಬ ಮಾಡಿದ್ದಲ್ಲಿ ನೇರವಾಗಿ ನನ್ನ ಗಮನಕ್ಕೆ ತಂದರೆ ಬಗೆಹರಿಸಿಕೊಳ್ಳಲಾಗುವುದು. ಅಧಿಕಾರಿಗಳು ವಿನಾಕಾರಣ ಸಾರ್ವಜನಿಕರನ್ನ ಕಚೇರಿಗೆ ಅಲೆಸದೆ ಅವರ ಕೆಲಸಗಳನ್ನು ತ್ವರಿತವಾಗಿ ಮಾಡಿಕೊಡಬೇಕು ಎಂದು ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ತಿಳಿಸಿದರು.
ಏನಾದರೂ ಸಾಲ ಸಾಲಿನಲ್ಲಿ ಬಂದು ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ಕುಂದುಕೊರತೆಗಳನ್ನ ಹೇಳ್ಕೋಬೋದು. ಮತ್ತು ಯಾರೇ ಮಾತಾಡೋರಿದ್ರು ಕೂಡ ಅನಂತರ ನೇರವಾಗಿ ಬಂದಿಲ್ಲ ಅಧಿಕಾರಿಗಳಾದ್ರೆ ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡುವಂಥದ್ದು ಬೇಡ. ನಿಮ್ದು ಏನು ಸಮಸ್ಯೆ ಇದ್ರೆ ಬಗೆಹರಿಸ್ಕೊಳಕ್ಕೆ ನಾವು ರೆಡಿ ಇರ್ತೀವಿ. ಬಂದುಬಿಟ್ಟು ನೀವು ಅಧಿಕಾರಿಗಳ ಜೊತೆ ಬಂದು ಅದೇನು ಲಿಖಿತ ರೂಪದಲ್ಲಿ ಬಂದು ನೀವು ಸಮಸ್ಯೆಗಳನ್ನ ಹೇಳ್ಕೋಬೇಕು ಅಂತ ನಿಮ್ಮನ್ನ ನಾನು ಈ ಮೂಲಕ ಮನವಿ ಮಾಡ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.
ತಹಶೀಲ್ದಾರ್ ಮಹೇಶ್ ಪತ್ರಿ ಮಾತನಾಡಿ, ತಾಲೂಕಿನ ಜೋಡಿ ಗ್ರಾಮಗಳಾದಂತಹ ಕೃಷ್ಣರಾಜಪುರ, ಹುಣಸೆನಹಳ್ಳಿ, ಕೋಡಿಹಳ್ಳಿ ಗ್ರಾಮಗಳ ಸಮಸ್ಯೆಯನ್ನ ಕಾನೂನು ಪ್ರಕಾರ ಇತ್ಯರ್ಥ ಮಾಡಲು ಪ್ರಯತ್ನ ಮಾಡಲಾಗ್ತಿದೆ. ಎಲ್ಲ ದಾಖಲೆಗಳು ರೈತರ ಹೆಸರಿನಲ್ಲಿ ಇದ್ದರೂ ಸಹ ಅಧಿಕಾರಿಗಳ ವರ್ಗಾವಣೆಯಿಂದ ಜೋಡಿ ಗ್ರಾಮದ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ವಿಳಂಬವಾಗ್ತಿದೆ. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸಲಾಗುವುದು ಎಂದರು.
ಕೋಡಿಹಳ್ಳಿ ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಹುಣಸೇನಹಳ್ಳಿ ಅದನ್ನ ನಮ್ಮ ಸರ್ವೇಯರ್ಸು ಕೋರಿಲೇಷನ್ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಕೃಷ್ಣರಾಜಪುರ ಆ, ಒಂದು ಇಪ್ಪತ್ತು ಅಪ್ಲಿಕೇಶನ್ ತಾವು ಕೊಟ್ಟಿದ್ದೀರಿ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ತಮಗೆ ನಾವು ಒಂದು ಎರಡು ವ- ಎರಡು ತಿಂಗಳ ದಯವಿಟ್ಟು ತಾವು ಕಾಲಾವಕಾಶ ಕೊಡ್ಬೇಕಂತ ಶಾಸಕರಲ್ಲಿ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ ಏನಾಯ್ತು, ಅಲ್ಲಿ ಇದನ್ನ ಮಾಡಕ್ಕೆ ಒಂದಷ್ಟು ಇದು ಹೊಸದಾಗಿರೋದ್ರಿಂದ ಈ ಕಾನ್ಸೆಪ್ಟು ಇದು ಬೇರೆ ಎಲ್ಲೂ ಇಲ್ಲ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಏನ್ ಜಿಲ್ಲೆಗೆ ಈ ಜೋಡಿ ಗ್ರಾಮ ಅನ್ನೋದು ಒಂದು ಹೊಸ ಇದು ಇದು ಇಲ್ಲಿ ಏನಾಗಿದೆ, ಇದಕ್ಕೆ ಸಪರೇಟ್ ಆದಂತ ಒಂದು ಯಾವುದೇ ಒಂದು ಗೈಡ್ಲೈನ್ಸ್ ಆಗಲಿ ಯಾವುದೇ ಇಲ್ದಿರೋದ್ರಿಂದ ಸ್ವಲ್ಪ ಇದನ್ನ ನಾವು ಪ್ರಯತ್ನ ಪಡ್ತಾ ಇದೀವಿ. ದಯವಿಟ್ಟು ತಾವು ತಾವೇನು ಸಿ ಜಿ ಗಂಗಪ್ಪ ಅವರೇ, ತಮ್ಮದೇನು ಸಮುದಾಯ ಇದಿದೆ, ಸಂಘಟನೆ ಅವರಿದ್ದೀರಿ, ದಯವಿಟ್ಟು ನಮ್ಗೊಂದು ಎರಡು ತಿಂಗಳ ಕಾಲಾವಕಾಶ ನೀಡಬೇಕಂತ ತಮ್ಮಲ್ಲಿ ನಾನು ಕೋರ್ತಾ ಇದ್ದೀನಿ. ಆಮೇಲೆ ಆಮೇಲೆ ತಮ್ದು ಏನೇ ಸಮಸ್ಯೆಗಳಿದ್ರು ದಯವಿಟ್ಟು ಸರ್ತಿ ಸಾಲಿನಲ್ಲಿ ಬಂದು ಒಂದು ನಂಬರ್ ಕೊಡ್ತೀವಿ, ದಯವಿಟ್ಟು ಅದೇ ತರ ಬನ್ನಿ, ತಮ್ಮ ಸಮಸ್ಯೆಗಳೆಲ್ಲನೂ ಕೂಡ ಗೊತ್ತಾಗ್ಲಿ ಅಂತ. ಆಮೇಲೆ
ಈ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಹಿರಿಯ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದಂತಹ ನರಸಿಂಹಗೌಡರವರು ಮಾತನಾಡಿ, ಸಾವಿರಾರು ಸಂಖ್ಯೆಯಲ್ಲಿ ಗ್ರಾಮೀಣ ಭಾಗದಿಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ನಗರದ ಸರ್ಕಾರಿ ಕಾಲೇಜುಗಳಿಗೆ ಬರ್ತಾರೆ. ಆದರೆ ಸ್ವಚ್ಛತೆ ಇಲ್ಲದೆ ಶೌಚಾಲಯಗಳ ಕಾರಣ ವಿದ್ಯಾಭ್ಯಾಸದ ಬದಲು ಸಾಂಕ್ರಾಮಿಕ ರೋಗಗಳನ್ನು ತೆಗೆದುಕೊಂಡು ಹೋಗುವ ಪರಿಸ್ಥಿತಿ ಇದೆ ಎಂದು ಶಾಸಕರಿಗೆ ವಿವರಿಸಿದರು ಹಾಗೂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕಾಗಿ ಆಗ್ರಹಿಸಿದರು.
ಅಷ್ಟು ಅಸಹ್ಯವಾಗಿದೆ. ದೇವರಾಣೆ ಸತ್ಯವಾದ ಮಾತಿದು. ಎಷ್ಟು ಅಸಹ್ಯವಾಗಿದೆ ಅಂತ ಅಂದ್ರೆ,
ನರಸಿಂಹಗೌಡ್ರೆ, ಈಗ ಏನಂದ್ರೆ ಒಂದ್ ನಿಮಿಷ, ಈಗ ಈಗ ಆಲ್ರೆಡಿ ನೋಡಿ ಒಂದ್
ಅಲ್ಲ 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 ಸರ್, ಅಧಿಕಾರಿಗಳ ವಿರುದ್ಧ ಏನಾದ್ರೂ ಒಂದು ಕ್ರಮ ಆಗ್ಬೇಕಲ್ಲ. ಯಾಕೆಂದ್ರೆ ಅದೊಂದೇ ಅಲ್ಲ, ಅದೊಂದೇ ಅಲ್ಲ ಸರ್, ತಾಲೂಕಿನ ಎಲ್ಲಾ ಸರ್ಕಾರಿ.
ಈ ಈಗ ನೀವು ಹೇಳ್ತಾ ಇದ್ರಿ ಬಾತ್ರೂಮ್ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ರಿ ಅಲ್ವಾ?
ಹೌದು ಸರ್, ಹೌದು ಸರ್.
ಬಿಡಿ, ಅಷ್ಟು ಸಾಕು. ಏ ಅವ್ರ ಸಂಬಂಧಪಟ್ಟವ್ರೆ.
ಈಗ ಆಲ್ರೆಡಿ ಇವತ್ತು ಸರ್, ಇವತ್ತು ಮೂರು ಗಂಟೆಗೆ ಎಲ್ಲಾ ಶಾಲೆಯ ಎಚ್ ಎಮ್ಸ್, ಹೆಡ್ ಮಾಸ್ಟರ್, ಎಲ್ಲಾ ಶಾಲೆ ಹೆಡ್ ಮಾಸ್ಟ್ರು, ಆಮೇಲೆ ಇವಾಗ ಇವಾಗ ಕರೆದಿದ್ದಾರೆ ಮೀಟಿಂಗ್. ನಿಮ್ದು ಮೀಟಿಂಗ್ ಮುಗಿದ ತಕ್ಷಣ ಅವ್ರದೇ ಮೀಟಿಂಗ್ ಇರೋದು. ಇದನ್ನ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಒಂದು ಇಶ್ಯೂನ ರೈಸ್ ಮಾಡಿ ಮಾಡ್ತೀವಿ ಮಾಡ್ತೀವಿ ನರ್ಸ್
ಅಲ್ವಾ ಸರ್? ಅದು ನೋಡಿದ್ರಲ್ಲ ಸರ್, ಎಷ್ಟು ಎಷ್ಟು ಕೆಟ್ಟದಾಗಿದೆ ನೋಡಿ ಸರ್ ಅದು, ಅಲ್ವಾ ಸರ್?
ಮಾಡ್ತೀವಿ ಮಾಡ್ತೀವಿ.
ಅದಕ್ಕೋಸ್ಕರ ಸರ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳಿ ದಯವಿಟ್ಟು ಅವ್ರಿಗೆಲ್ಲ. ಯಾಕೆಂದ್ರೆ ಬಡ ಮಕ್ಕಳು ಬರ್ತಾರೆ, ಸಾಂಕ್ರಾಮಿಕ ರೋಗ ತಗೊಂಡು ಹೋಗ್ಬಾರ್ದಲ್ಲ ಶ್ರೀನಿವಾಸ ಮೂರ್ತಿ ಸರ್ ಜೊತೆಗೆ, ಅಲ್ವಾ?
ಕೃಷ್ಣಮೂರ್ತಿ ಕಿಟ್ಟಿ ವರದಿಗಾರರು.